ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಅಡಕಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಡಕಿ ತಾಂಡದ ಹತ್ತಿರ ಚಿರತೆ ಕಂಡು ಬಂದಿರುವುದರಿಂದ ಜನರು ಭಯಭೀತರಾಗಿದ್ದು, ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನು ಹಿಡಿಯಬೇಕು ಎಂದು ಜೆಡಿಎಸ್ ಪಕ್ಷದ ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ ಆಗ್ರಹಿಸಿದರು. ರವಿವಾರ ರಾತ್ರಿ ಅಡಕಿ ತಾಂಡಕ್ಕೆ ಭೇಟಿ ನೀಡಿ ತಾಂಡಾದ ನಿವಾಸಿಗಳೊಂದಿಗೆ ಚರ್ಚಿಸಿ ಧೈರ್ಯವನ್ನು ತುಂಬಿ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಜೀವಕ್ಕೆ ಅಪಾಯ ಮಾಡುವಂತಹ ಪ್ರಾಣಿಗಳು ತಾಂಡಕ್ಕೆ ಪ್ರವೇಶಿಸದ ಹಾಗೆ ಕ್ರಮ ಕೈಗೊಳ್ಳಬೇಕು, ತಾಂಡದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಯನ್ನು ನೇಮಿಸಬೇಕು, ಯಾವುದೇ ರೀತಿಯ ನಿರ್ಲಕ್ಷ್ಯ ಮಾಡದೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ತಾಂಡಾದಲ್ಲಿ ರಾತ್ರಿ ವೇಳೆಯಲ್ಲಿ ವಿದ್ಯುತ್ ಸಮಸ್ಯೆ ಆಗುತ್ತಿದ್ದು, ರಾತ್ರಿ ವೇಳೆಯಲ್ಲಿ ತಾಂಡ ನಿವಾಸಿಗಳು ಜೀವ ಭಯದಲ್ಲಿ ವಾಸಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಜಿಲ್ಲಾಧಿಕಾರಿಗಳು, ಸಹಾಯಕ ಆಯುಕ್ತರು, ತಹಸೀಲ್ದಾರರು, ಅರಣ್ಯ ಇಲಾಖೆ ಅಧಿಕಾರಿಗಳು ಇನ್ನೂವರೆಗೂ ಕೂಡ ತಾಂಡಕ್ಕೆ ಭೇಟಿ ನೀಡಿಲ್ಲ ಎಂದು ಆರೋಪಿಸಿದರು. ಈ ಕೂಡಲೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಜನರಿಗೆ ಧೈರ್ಯ ತುಂಬಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಬಾಲರಾಜ್ ಗುತ್ತೇದಾರ ಆಗ್ರಹಿಸಿದರು.
ನಮಸ್ಕಾರ. ಇವತ್ತು ನಮ್ಮ ಅಡಕಿ ತಾಂಡ, ಸೇಡಂ ತಾಲೂಕಿನಲ್ಲಿ ಅಡಕಿ ತಾಂಡದ ಹತ್ರ ಒಂದು ದೊಡ್ಡದಾದಂಥ ಒಂದು ಫಾರೆಸ್ಟ್ ಇದೆ. ಇಲ್ಲೆಲ್ಲ ಸ್ಥಳೀಯರು ಇವತ್ತು ಗಾಬರಿಯಾದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಒಂದು ವಾರದ ಹಿಂದೆ ಅಷ್ಟೇ ಇಲ್ಲೊಂದು ಚಿರತೆ ಕಂಡಿದೆ ಅಂತೇಳಿ ಇವತ್ತೆಲ್ಲ ಗ್ರಾಮಸ್ಥರು ಎಲ್ಲ ಇವತ್ತು, ಯಾಕಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಮತ್ತು ದನ ಕರಗಳನ್ನು ಸಾಕ್ತಾ ಬಂದಂಥ ಈ ತಾಂಡದವರೆಲ್ಲ ದುಡಿಮೆಯಿಂದ ತೊಡಗಿದಾಗ ಇವತ್ತು ತಾಂಡ ಸ್ವಲ್ಪ ಊರಿಂದ ಆಚೆ ಇರೋದ್ರಿಂದ ಮತ್ತು ಇದು ಫಾರೆಸ್ಟ್ ಹತ್ರ ಇರೋದ್ರಿಂದ ಇಲ್ಲಿ ಪ್ರಾಣಿಗಳ ಓಡಾಟ ಕಂಡು ಬಂದಿದ್ದು. ಇದು ಮೊದಲು ಕೂಡ ಹಿಂದಿನ ಒಂದು ಸ್ವಲ್ಪ ವರ್ಷದಿಂದ ಅಷ್ಟೇ ಗೊಂದೆಪಲ್ಲಿ ತಾಂಡದಲ್ಲೂ ಕೂಡ ಕಂಡಿದೆ ಅಂತೇಳಿ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ.
ಹಾಂ, ಆರ್ಟಿಕಲ್ 388, 300,
ಅದಕ್ಕೆ ಫಾರೆಸ್ಟ್ ಏರಿಯಾ
380.
380 ಇದೆ ಅಂತ ಇಲ್ಲಿ. ಅದಕ್ಕಾಗಿ ಇಲ್ಲಿ ಏನು ಈ ಥರ ಘಟನೆ ಆಗಿದೆ, ಅದಕ್ಕೆ ಮುಂದಿನ ಒಂದು ಜಾಗೃತ ಕೈಗೊಳ್ಬೇಕಂತೇಳಿ ಎಲ್ಲ ತಾಂಡದವರು ಇವತ್ತು ಒಗ್ಗಟ್ಟಾಗಿ ಒಂದು ಅರ್ಜಿನೂ ಕೂಡ ನಾಳೆ ಕೊಡ್ತಾ ಇದ್ದಾರೆ. ನಾನು ಫಾರೆಸ್ಟ್ ಆಫೀಸರಿಗೆ ಮಾತಾಡಿದ್ದೀನಿ. ಇಲ್ಲಿ ಯಾವುದೇ ರೀತಿಯಿಂದ ಮುಂದೆ ದುರ್ಘಟನೆ ಆಗದಂಗೆ ಇದು ಫಾರೆಸ್ಟ್ ಇಲಾಖೆದವರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತು ಶೀಘ್ರದಲ್ಲೇ ಅದು ಈಗಾಗಲೇ ಅದು ಏನೋ ಹಂದಿಯನ್ನು ತಿಂದಿದೆ ಅಂತೇಳಿ ಅದ್ರದ್ದು ಲ್ಯಾಬಿಗೂ ಕೂಡ ಅದು ಪರಿಶೀಲನೆ ಮಾಡೋಕ್ಕೆ ತೊಗೊಂಡು ಹೋಗಿದ್ದಾರೆ ಅಂತೇಳಿ ಫಾರೆಸ್ಟ್ ಅಧಿಕಾರಿಗಳು ಮಾತಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಈಗ ಒಂದು ಭಯದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಒಂದು ವಾರದ ಹಿಂದಷ್ಟೇ ಈ ಘಟನೆ ನಡೆದಿದೆ. ಇಲ್ಲಿ ನೋಡ್ತಾ ಇದ್ರೆ ಬಹಳಷ್ಟು ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಯಾವುದೇ ಸಮಯದಲ್ಲಿ ಇಂಥ ಒಂದು ಘಟನೆ ಆದರೆ ನಾಳೆ ಯಾವ ಒಬ್ಬ ಮನುಷ್ಯರ ಮೇಲೂ ಕೂಡ ಅಟ್ಯಾಕ್ ಮಾಡೋಂಥ ಸಾಧ್ಯತೆಗಳು ಜಾಸ್ತಿ.
ಏ ಸೀದಾ ಮಾರ್ರೆ.
ಅದಕ್ಕೆ ಶೀಘ್ರದಲ್ಲೇ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತು ಇಲ್ಲಿದ್ದಂಥ ಸ್ಥಳೀಯ ಫಾರೆಸ್ಟ್ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೋಬೇಕಂತೇಳಿ ನನ್ನ ಒಂದು ಕಳಕಳಿ ಮನವಿ ಇದೆ. ಅದಕ್ಕೆ ಅದೇ ರೀತಿಯಾಗಿ ಇವತ್ತು ನಮ್ಮ ತಿರುಪತಿ ರೆಡ್ಡಿ ಅಣ್ಣ, ವೆಂಕಟೇಶ್ ಅಣ್ಣವರು ಮತ್ತು ಎಲ್ಲ ಗ್ರಾಮದ ಹಿರಿಯ ನಾಯಕರುಗಳು, ತಾಯಂದರು ಎಲ್ಲರೂ ಈ ಎಲ್ಲ ಸಮಸ್ಯೆಗಳನ್ನು ಇಂಥವು ಆಗ್ಬಾರ್ದು. ಈಗಾಗಲೇ ತಾಂಡ ಬಹಳ ಒಂದು ಹಿನ್ನಡೆ ಆಗ್ತಾ ಇದೆ. ಇಲ್ಲಿ ಯಾವುದೇ ರೀತಿ ನೋಡ್ತಾ ಇದ್ರೆ ಲೈಟ್ ಹೋಗೋದು ಬರೋದು, ಯಾಕಂದ್ರೆ ಲೈಟನ್ನು ಕೂಡ ಇಲ್ಲಿ ಜಾಸ್ತಿ ಇಡಬೇಕು. ಹೆಚ್ಚಿನ ಸಮಯದಿಂದ ಲೈಟ್ ತೆಗೆದ್ರೆ ಈ ಥರ ಪ್ರಾಣಿಗಳು ಫಾರೆಸ್ಟ್ ಹತ್ತಿರ ಇರೋದ್ರಿಂದ ಅಟ್ಯಾಕ್ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಅಧಿಕಾರಿಗಳು ಯಾರು KEB ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಇಲ್ಲಿ ಯಾವುದೇ ರೀತಿಯಿಂದ ಲೈಟ್ ಹೋಗಬಾರ್ದು, ಆ ಥರ ನೋಡ್ಕೋಬೇಕಂತ ಕೂಡ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಒಳಚರಂಡಿ ವ್ಯವಸ್ಥೆಗಾಗಿ ಹುಳ ಹುಟ್ಟಿಗಳನ್ನು ಕೂಡ ಆಗ್ತಾ ಇದೆ ಅಂತೇಳಿ ಎಲ್ಲ ನಾಯಕರು ಕೂಡ ಒಂದು ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಒಂದು ಸರ್ಕಾರ ಇದ್ರ ಬಗ್ಗೆ ಕ್ರಮ ಎಚ್ಚರಿಕೆ ತಗೋಬೇಕಂತೇಳಿ ನನ್ನ ಕಳಕಳಿ ಮನವಿ ಇದೆ. ವಿಶೇಷವಾಗಿ ಆ ಚಿರತೆ ಶೀಘ್ರದಲ್ಲೇ ಅದನ್ನ ಬಂಧಿಸಿ ಮಾಡಿ ಇವತ್ತು ತಾಂಡದಲ್ಲಿದ್ದಂಥ ಎಲ್ಲ ಮಕ್ಕಳಿಗೆ ಮತ್ತು ಇಲ್ಲಿದ್ದಂಥ ಎಲ್ಲ ತಾಂಡವಾಸಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನನ್ನ ಒಂದು ಇವತ್ತಿನ ದಿನ. ಅದಕ್ಕಾಗಿಯೇ ಇವತ್ತು ತಾಂಡಕ್ಕಾಗಿ ನಾನು ವಿಶೇಷವಾಗಿ ಭೇಟಿ ಕೊಟ್ಟಿದ್ದೀನಿ. ನಾನು ಬಹಳ ಒಂದು ಪಾದಯಾತ್ರೆಯನ್ನು ಕೂಡ ಈ ತಾಂಡದಲ್ಲಿ ಮಾಡಿದ್ದೆ ಕಳೆದ ಚುನಾವಣೆಯಲ್ಲಿ. ಆಗಿನ ಸಂದರ್ಭದಲ್ಲೂ ಕೂಡ ನೋಡಿದ್ದೀನಿ, ಬಹಳ ತಾಂಡದ ಪರಿಸ್ಥಿತಿ ಹದಗೆಟ್ಟೋಗಿದೆ. ಇಲ್ಲಿ ಯಾವುದೇ ರೀತಿಯಿಂದ ರೋಡ್ ಆಗಲಿ, ಒಳಚರಂಡಿ ವ್ಯವಸ್ಥೆ ಆಗಲಿ, ಒಂದು ಬ್ರಿಡ್ಜ್ ಆದಮೇಲೆ ರೋಡಿನ ವ್ಯವಸ್ಥೆ ನೋಡಿದ್ರೆ ಮಳೆಗಾಲದಲ್ಲಿ ಇವ್ರು ಯಾವ ಥರ ಅಡಕಿ ಹೋಗ್ತಾರೆ ಎಂಬುದು ಒಂದು ಪ್ರಶ್ನೆ ಕಾಡ್ತಾ ಇದೆ. ಸಂಪೂರ್ಣವಾಗಿ ರಸ್ತೆನೂ ಕೂಡ ಹದಗೆಟ್ಟೋಗಿದೆ. ಈಗ ನೋಡಿ ಮತ್ತೆ ಚಿರತೆಯದೊಂದು ಕಾಟ, ಇಂಥವೆಲ್ಲ ಪರಿಸ್ಥಿತಿ ನಿಜವಾಗ್ಲೂ ಇವರು ಆದಿಮಾನವರು ಯಾವ ಥರ ಬದುಕ್ತಾ ಇದ್ದಾರೆ ಆ ಥರ ಅವ್ರ ಬದುಕಾಗಿದೆ. ಅದಕ್ಕೆ ಇದ್ರ ಬಗ್ಗೆ ರೋಡಿನ ವ್ಯವಸ್ಥೆ ಆಗಲಿ, ಇಲ್ಲಿ ಫಾರೆಸ್ಟಿಗೆ ಫೆನ್ಸಿನ ವ್ಯವಸ್ಥೆ ಆಗಲಿ, ಇಲ್ಲಿ ಒಂದು ಪೊಲೀಸ್ ಕೂಡ ಇದು ಘಟನೆ ಆದ್ಮೇಲೆ ಇಲ್ಲಿ ಯಾರು ಒಬ್ಬರು ಕೂಡ ಒಂದು ಇಲಾಖೆದವರು ಇಲ್ಲ. ಆ ಇಲಾಖೆದವರು ಕೂಡ ಇಲ್ಲಿ ಈ ಘಟನೆ ಆಲಾರ್ದಂಗ ಅದು ಎಲ್ಲಿವರೆಗೆ ಅದ್ರದ್ದು ರಿಸಲ್ಟ್ ಬರೋದಿಲ್ಲ, ಗೊತ್ತಾಗೋದಿಲ್ಲ, ಅಲ್ಲಿವರೆಗೆ ಒಬ್ಬರು ಸಿಬ್ಬಂದಿನೂ ಕೂಡ ಇಲ್ಲಿ ನೇಮಿಸ್ಬೇಕಂತೇಳಿ ನಾನು ಫಾರೆಸ್ಟ್ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತೀನಿ. ಅದಕ್ಕೆ ದಯಮಾಡಿ ಯಾರೇ ಈ ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮಲ್ಲಿ ಕೂಡ ಇಂಥವು ಏನೇ ಘಟನೆಗಳಾದರೂ ಶೀಘ್ರದಲ್ಲಿ ತಾವು ತಿಳಿಸಿದ್ರೆ ನಾವು ಖಂಡಿತವಾಗಿ ನಿಮ್ಮ ಗ್ರಾಮಗಳಿಗೆ ಬಂದು ಇಂಥವೆಲ್ಲ ಕಷ್ಟಗಳಲ್ಲಿ ನಾವು ಭಾಗಿಯಾಗ್ತೇವೆ ಅಂತೇಳಿ ಮಾತು ಕೊಡ್ತಾ ಇದೀವಿ. ತಮಗೆ ಇವತ್ತು ಇಲ್ಲಿ ಇದ್ದಂಥ ಜನರಿಗೆ ಯಾವುದೇ ರೀತಿಯಿಂದ ಪ್ರಾಣಿಯಿಂದ ಅಪಾಯ ಆದರೆ ಇದು ಈ ಅರ್ಜಿ ಕೊಡ್ತಾ ಇದ್ದಾರೆ. ಅರ್ಜಿ ಆದ್ಮೇಲೆ ಇವ್ರು ಶೀಘ್ರದಲ್ಲೇ ಅದು ಪ್ರಾಣಿಯನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕೆಂಬ ಎಚ್ಚರಿಕೆ ನಾನು ಕೂಡ ಜಿಲ್ಲಾ ಅಧ್ಯಕ್ಷನಾಗಿ ಜನತಾದಳ ಪಕ್ಷ ವತಿಯಿಂದ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ದಯಮಾಡಿ ಇಲ್ಲಿ ಗ್ರಾಮದವರಿಗೆ ಶಾಂತತೆಯನ್ನ ಹೇಳಲು ಫಾರೆಸ್ಟ್ ಅಧಿಕಾರಿಗಳು ಈ ಗ್ರಾಮಕ್ಕೆ ಬಂದು ಭೇಟಿ ಕೊಡ್ಬೇಕಂತ ಕೂಡ ಮನವಿ ಮಾಡ್ತೀನಿ. ನಮಸ್ಕಾರ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.